ಈ ಬುಕ್ ಓದಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ಯಾರಿವರು ಅಂತ ಅನ್ನಿಸ್ತು ನನಗೆ. ಅಂದರೆ ಈ ವ್ಯಕ್ತಿ ನಮ್ಮ ಆಥರ್ ಸೀತಾಳಭಾವಿ ಸರ್ ಏನಿದ್ದಾರೆ, ಇವರು ಬರ್ದಿರೋದು, I mean Mahabala Seethalabhavi sir ಇವ್ರು ಬರ್ದಿರೋದು, ನಾನು ನನ್ನ ಟೀಮ್ಗೆ ಹೇಳ್ತಾ ಇದ್ದೆ ಇವ್ರು ಏನಾದರೂ ಟ್ರೈನರಾ ಅಂತ. ಜೀವನದ ಡೈಲಿ ರೊಟೀನಲ್ಲಿ ನಾವು ಮಾಡುವಂತಹ ತಪ್ಪುಗಳು ಅಂದರೆ ನಾವಾಗ ನಾವೇ ಹೇಗೆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡದೆ ಏನೋ ಒಂದು ಊಹೆಯಲ್ಲಿ ಅಸ್ಯೂಮ್ಷನಲ್ಲಿ ಬದುಕ್ತಾ ಇರ್ತೀವಿ. ಆ ಅಸ್ಯೂಮ್ಷನ್ ಜೊತೆಗೆ ಪ್ರಾಕ್ಟಿಕಲ್ ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ಪ್ರಾಕ್ಟಿಕಲ್ ಆಗಿದ್ದರೆ ನಾನು ಎಲ್ಲವನ್ನೂ ಹೇಗೆ ಫೇಸ್ ಮಾಡ್ಬೋದು ಅನ್ನೋದನ್ನು ಈ ಬುಕ್ಕಲ್ಲಿ ಬರೆದಿದ್ದಾರೆ. ನಮಸ್ತೆ. ಕಂಟಿನ್ಯೂಸ್ ಆಗಿ ನಾವು ನಾಲ್ಕು ಬುಕ್ಗಳನ್ನು ಮುಗಿಸಿದ್ದೀವಿ. ಅಂದರೆ ಮೂರು ಬುಕ್ಕು ಕಂಪ್ಲೀಟ್ ಮಾಡಿದ್ದೀವಿ, ಇನ್ನು ಒಂದು ಬುಕ್ಕು ಫಿಫ್ಟೀನ್ ಚಾಪ್ಟರ್ಸ್ನ ನಾವು ಓದಿದ್ದೀವಿ. ಆ್ಯಂಡ್ ಈಗ ಹೊಸ ಬುಕ್ ತೊಗೊಳ್ತಾ ಇದ್ದೀವಿ. ತುಂಬ ಜನ ಕಾಯ್ತಾ ಇದ್ದೀರಲ್ಲ ಯಾವುದು ನೆಕ್ಸ್ಟ್ ಬುಕ್ಕು ಅಂತ ಹೇಳಿ. ಸೊ ಇವಾಗ ನಾವು ಆಯ್ಕೆ ಮಾಡ್ಕೊಂಡಿರೋ ಬುಕ್ ಎಗೇನ್ ನಮ್ಮ ಕನ್ನಡದ ಆಥರ್ ಮಹಾಬಲ ಸೀತಾಳಭಾವಿ ಅವ್ರದ್ದು. ಓಕೆ, ಈ ಬುಕ್ ಹೆಸರೇನೆಂದರೆ ತುಂಬ ಚೆನ್ನಾಗಿದೆ, ಈ ತಪ್ಪು ನೀವು ಮಾಡಬೇಡಿ, ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಓಕೆ, ಎಷ್ಟು ಚೆನ್ನಾಗಿದೆ ಅಂದರೆ ಪ್ರಾಕ್ಟಿಕಲ್ ಲೈಫಲ್ಲಿ ನಮ್ಮ ದಿನನಿತ್ಯ ಬದುಕೋಕೆ ಹೀಗೆ ಯೋಚನೆ ಮಾಡಿದ್ರೆ ಎಷ್ಟು ಸ್ಟ್ರಾಂಗಾಗಿ ಬದುಕ್ಬೋದು, ನಾವು ಇರೋದನ್ನು ಹೇಗಿದ್ದಾಗೆ ನೋಡಬಹುದು ಅನ್ನೋದು. ಸೊ ನಾವು ಒಂದೊಂದು ಬುಕ್ಕಲ್ಲೂ ಒಂದೊಂದು ಥರ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಈ ಬುಕ್ಕು ಸ್ವಲ್ಪ ಡಿಫ್ರೆಂಟಾಗೇ ಇದೆ. ಅದು ಹೇಗೆ ಅಂತ ನಾನು ಹೇಳ್ತೀನಿ ಇವತ್ತು ನಿಮಗೆ. ಆಥರ್ ಬಗ್ಗೆ ನಾನು ಪರಿಚಯ ಮಾಡಿಸೋದಾದರೆ, ಮಹಾಬಲ ಸೀತಾಳಭಾವಿ ಅವರು ನಮ್ಮ ದೀಪಾ ಹಿರೇಗುತ್ತಿ ಮ್ಯಾಮ್ ಕೂಡ ಉತ್ತರ ಕನ್ನಡದವರು, ಹಾಗೆ ಇವರು ಕೂಡ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕೋಟ್ಸಾರ ಮುಟ್ಟಳ್ಳಿ ಗ್ರಾಮದ ಸೀತಾಳಭಾವಿಯಲ್ಲಿ ಇವರು ಜನಿಸಿದ್ದು. ಓಕೆ, ಸೊ ಇವರು ಕೂಡ ಉತ್ತರ ಕನ್ನಡದವರು. ಆ್ಯಂಡ್ ಇವರು ಉದಯ ಟಿ ವಿಯಲ್ಲಿ ಸಹಾಯಕ ವರದಿಗಾರರಾಗಿ ಕನ್ನಡಪ್ರಭ ಮತ್ತು ಉದಯವಾಣಿ, ಸುವರ್ಣ ನ್ಯೂಸಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರು. ಈಗ ಸದ್ಯದಲ್ಲಿ ಸದ್ಯಕ್ಕೆ ಕನ್ನಡಪ್ರಭದಲ್ಲಿ ಉಪಸುದ್ದಿ ಸಂಪಾದಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸುಮಾರು ಹದಿನೇಳಕ್ಕೂ ಹೆಚ್ಚು ಕೃತಿಗಳನ್ನು ಇವರು ರಚಿಸಿದ್ದಾರೆ. ಆ್ಯಂಡ್ ನಾನು ಇವ್ರ ಬುಕ್ಕನ್ನು ಓದಬೇಕಾದ್ರೆ ಓಕೆ ನನಗೆ ಅನಿಸಿದ್ದೇನೆಂದರೆ, ನಾ ನಾರ್ಮಲಿ ನಮ್ಮ ಟ್ರೈನಿಂಗ್ ಫೀಲ್ಡ್, ನಾ ನಮ್ಮ ಒಂದು ವರ್ಕ್ಶಾಪ್, ನಮ್ಮ ಎಮೋ ಜಿಮ್ಮಲ್ಲಿ ನಡೆಯೋ ವರ್ಕ್ಶಾಪ್ ಏನಿದೆ, ತುಂಬ ಜನ ಬಂದೋರು ಹೇಳ್ತಾರೆ, ಎಷ್ಟೊಂದು ನಾನು ಟ್ರೈನಿಂಗ್ಸ್ ಅಟೆಂಡ್ ಮಾಡಿದ್ದೀನಿ, ಮೋಟಿವೇಶನ್ ಕ್ಲಾಸಸ್ ಅಟೆಂಡ್ ಮಾಡಿದ್ದೀನಿ, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕ್ಲಾಸಸ್ನ ಅಟೆಂಡ್ ಮಾಡಿದ್ದೀನಿ, ಬಟ್ ಇದು ಯಾವುದು ಆ ಥರನೇ ಇಲ್ಲ, ಇದು ತುಂಬ ವಿಚಿತ್ರವಾಗಿದೆ, ಭಯ ಆಗುತ್ತೆ, ಲೈಕ್ ಧಗ್ ಅನ್ನತ್ತೆ ಅಂತ ತುಂಬ ಜನ ಹೇಳಿರೋದು ಕೇಳಿದ್ದೀನಿ. ಯಾಕೆ ಅಂತ ಅಂದರೆ, ಮೋಟಿವೇಶನಲ್ಲಿ ಏನಾಗುತ್ತೆ, ನಮ್ಮೊಳಗಡೆ ಇದಿದೆ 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 ಅಂತ ತುಂಬಿಟ್ಟು ಬರೀ ಇದೇ ಇದೆ, ಇನ್ನೇನು ಇಲ್ವೇ ಇಲ್ಲ, ಇನ್ನೇನು ನೋಡೋಕ್ಕೆ ಆಗೋದೇ ಇಲ್ಲ ಅನ್ನೋ ಥರ ನಾವು ಆಗ್ತೀವಿ. ನಮಗೆ ಗೊತ್ತಿಲ್ಲದೆ ನಾವು ಕ್ರಿಯೇಟ್ ಆಗ್ತೀವಿ. ಆ್ಯಂಡ್ ಮೋಟಿವೇಶನ್ ತುಂಬ ನಾವು ಕ್ಯಾರಿ ಮಾಡೋಕ್ಕೆ ಇಪ್ಪತ್ನಾಲ್ಕು ಗಂಟೆ ಮೇಲೆ ಮೋಟಿವೇಶನ್ ಸ್ಲೋ ಆಗ್ತಾ ಬರುತ್ತೆ, ಯಾಕಂದರೆ ಅದು ಹೊರಗಡೆಯಿಂದ ಸಿಕ್ಕಿರೋ dosage. Okay, but inspiration, wisdom ಅಂದರೆ ಜ್ಞಾನೋದಯ ಅನ್ನೋದು, ಎನ್ಲೈಟ್ಮೆಂಟ್ ಇವೆಲ್ಲ ನಮ್ಮ ಒಳಗಡೆಯಿಂದ ಆಗುವಂಥದ್ದು. ಮೋಟಿವೇಶನ್ ನಮಗೆ ಹೊರಗಡೆಯಿಂದ ಸಿಗುತ್ತೆ, ಅದು ಒಂದು ಸ್ವಲ್ಪ ಅವರ್ ಆದಮೇಲೆ ಕಡಿಮೆ ಆಗುತ್ತೆ ಡೋಸೇಜ್. ಆದರೆ ಎನ್ಲೈಟ್ಮೆಂಟ್ ಅನ್ನೋದು, ಜ್ಞಾನೋದಯ ಅನ್ನೋದು ನಮ್ಮ ಒಳಗಿಂದ ಆಗುತ್ತೆ. ಅದು ಲೈಫ್ ಟೈಮ್ ನಮ್ಮ ಜೊತೆಲಿರುತ್ತೆ. ನಾವಿಡೋ ಪ್ರತಿ ಹೆಜ್ಜೆಯಲ್ಲೂ ನಾವು ಅದನ್ನು ಏನು ಹೇಳ್ತಾರೆ ಕ್ಯಾರಿ ಮಾಡ್ತಾ ಹೋಗ್ತೀವಿ, ಆ ರೀತಿ ಜೀವಿಸ್ತಾ ಹೋಗ್ತೀವಿ. ನಮ್ಮ ಎಮೋಜಿಮಲ್ಲಿ ನಡೆಯೋ ವರ್ಕ್ಶಾಪ್ಗಳಲ್ಲಿ ನಾನು ಎಷ್ಟೊಂದು ಮಾತಾಡ್ತೀನಿ ಅಲ್ಲ, ತುಂಬ ಜನ ಹೇಳ್ತಾರೆ ಲೈಕ್ ಫ್ಯಾಕ್ಟ್ ಮಾತಾಡ್ತೀರಾ, ನಾವು ಹಿಂಗೆ ಇಮ್ಯಾಜಿನೇ ಮಾಡಿರಲ್ಲ, ಹೆಂಗೆ ಅದನ್ನು ಹೇಳ್ತೀರಾ. ಕೆಲವೊಂದೆಲ್ಲ ನಾನು ಈ ಬುಕ್ ಓದ್ತಾ ಓದ್ತಾ ಹೇಳ್ತೀನಿ ನಾನು ನಿಮಗೆ, ಹೆಂಗೆ ಅದನ್ನು ನೋಡೋಕ್ಕೆ ಸಾಧ್ಯ ಅಂತ. ನಾವು ಜೀವನದ ಇನ್ನೊಂದು ಮುಖನ ನೋಡೋದೇ ಇಲ್ಲ, ಅದಕ್ಕೋಸ್ಕರ ಸಡನ್ನಾಗಿ ಆ ಥರ ಮುಖ ನಮ್ಮ ಲೈಫಲ್ಲಿ ಸಿಕ್ಕಾಗ ಫೇಸ್ ಮಾಡೋಕ್ಕೆ ನಾವು ಹೆದರ್ತೀವಿ. ಆದರೆ ಇನ್ನೊಂದು ಮುಖ ಇದೆ ಅಂತ ಗೊತ್ತಿದ್ರೆ ನಮಗೆ ಒಳ್ಳೇದೇ ಅಲ್ವಾ? ನಾವು ಫೇಸ್ ಮಾಡೋದಕ್ಕಿಂತ ಎಸ್ಕೇಪ್ ಆಗೋಕ್ಕೆ ನೋಡ್ತೀವಿ. ಲೈಕ್ ನಮಗೆ ನಾನು ವರ್ಕ್ಶಾಪಲ್ಲಿ ಹೇಳ್ತಾ ಇರ್ತೀನಿ ಯಾವ ಥರ ನಾವು ಸಿಚುಯೇಷನಿಂದ ಎಸ್ಕೇಪ್ ಆಗ್ತೀವಿ ಆ್ಯಂಡ್ ಆ ರೀತಿ ಆಗೋದ್ರಿಂದ ನಮಗೆ ವಾಪಸ್ ಏನು ಕಾನ್ಸಿಕ್ವೆನ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ನಾನು ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಹೇಳ್ತಾ ಇರ್ತೀವಿ ನಾವು ಕ್ಲಾಸ್ಗಳಲ್ಲಿ ಹೇಗೆ ಫೇಸ್ ಮಾಡಬೇಕು ಅಂತ. ಇದು ಸತ್ಯ. ನಂಗೆ ಬಂದಿರೋರೆಲ್ಲರೂ ಹೇಳೋದೇನೆಂದರೆ ಪ್ರಾಕ್ಟಿಕಲ್ ಆಗಿ ಹೇಳ್ತೀರಾ, ಅದು ಒಪ್ಕೊಳ್ಳೋಕೆ ಕಷ್ಟ ಆದರೂ ಕೂಡ ಸತ್ಯನೇ, ಅದು ಒಪ್ಕೊಳ್ಳಿಲ್ಲ ಅಂದರೆ ನಮ್ಮ ಲೈಫೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿರೋದನ್ನು ನಾನು ನೋಡಿದ್ದೀನಿ. ಆದರೆ ಈ ಬುಕ್ ಓದಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ಯಾರಿವರು ಅಂತ ಅನ್ನಿಸ್ತು ನನಗೆ. ಅಂದರೆ ಈ ವ್ಯಕ್ತಿ ನಮ್ಮ ಆಥರ್ ಸೀತಾಳಭಾವಿ ಸರ್ ಏನಿದ್ದಾರೆ, ಇವರು ಬರ್ದಿರೋದು, I mean Mahabala Seethalabhavi sir ಇವ್ರು ಬರ್ದಿರೋದು, ನಾನು ನನ್ನ ಟೀಮ್ಗೆ ಹೇಳ್ತಾ ಇದ್ದೆ ಇವ್ರು ಏನಾದರೂ ಟ್ರೈನರಾ ಅಂತ, ಅಥವಾ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ನನಗೆ ಅವಾಗ ಅರ್ಥ ಆಗಿದ್ದೇನೆಂದರೆ ಈ ಬುಕ್ಕಲ್ಲಿ ಇವ್ರೇನು ಬರ್ದಿದ್ದಾರೆ ಅಲ್ವಾ, ಇದೆಲ್ಲ ಕೂಡ ಯಾವುದೋ ಕತೆಗಳಲ್ಲ, ಇವ್ರು ಎಲ್ಲೋ ಕೇಳಿರೋದನ್ನ ಬರ್ದಿಲ್ಲ, ಎಲ್ಲೋ ನೋಡಿರೋದನ್ನ ಬರ್ದಿಲ್ಲ, ಇವರು ಲೈಫಲ್ಲಿ ಅನುಭವಿಸಿರೋ ಅಂಥದ್ದನ್ನು, ಇವ್ರ ಲೈಫಲ್ಲಿ ಏನನ್ನ ಅನುಭವಿಸಿದ್ದಾರೆ, ಇವ್ರ ಲೈಫಲ್ಲಿ ಏನು ತಪ್ಪನ್ನ ಮಾಡಿದ್ದಾರೆ, ಆ ತಪ್ಪನ್ನ ಹೇಗೆ ಅವ್ರು ತಿದ್ಕೊಂಡಿದ್ದಾರೆ, ಹಾಗೆ ಅವ್ರ ಫ್ರೆಂಡ್ಸ್ಗಳು ಹೇಗೆ ಕೆಲವು ಮಿಸ್ಟೇಕ್ಸ್ಗಳನ್ನ ಮಾಡೋದನ್ನ ನೋಡಿ ಅದರಿಂದ ಅವ್ರು ಸಫರ್ ಆಗಿರೋದನ್ನ ನೋಡಿ, ಈ ರೀತಿ ಜೀವನದ ಡೈಲಿ ರೊಟೀನಲ್ಲಿ ನಾವು ಮಾಡುವಂತಹ ತಪ್ಪುಗಳು ಅಂದರೆ ನಾವಾಗ ನಾವೇ ಹೇಗೆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡದೆ ಏನೋ ಒಂದು ಊಹೆಯಲ್ಲಿ ಅಸ್ಯೂಮ್ಷನಲ್ಲಿ ಬದುಕ್ತಾ ಇರ್ತೀವಿ. ಆ ಅಸ್ಯೂಮ್ಷನ್ ಜೊತೆಗೆ ಪ್ರಾಕ್ಟಿಕಲ್ ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ಪ್ರಾಕ್ಟಿಕಲ್ ಆಗಿದ್ದರೆ ನಾನು ಎಲ್ಲವನ್ನೂ ಹೇಗೆ ಫೇಸ್ ಮಾಡ್ಬೋದು ಅನ್ನೋದನ್ನು ಈ ಬುಕ್ಕಲ್ಲಿ ಬರೆದಿದ್ದಾರೆ. ನಾನು ಅದಕ್ಕೆ ನಮ್ಮ ಕ್ಲಾಸಸ್ ಬಗ್ಗೆ ಮಾತಾಡಿದ್ದು, ಯಾಕಂದರೆ ತುಂಬ ರಿಲೇಟ್ ಆಗಿದೆ ಇದು. ತುಂಬ ನಮಗೆ ನನಗೆ ಇವ್ರು ಬರೆದಿರೋ ಒಂದೊಂದು ಚಾಪ್ಟರ್ ಕೂಡ ನಾನು ಎಲ್ಲೋ ಇದನ್ನು ಹೇಳಿದ್ದೀನಿ, ನಾನು ಎಲ್ಲೋ ಇದನ್ನು ಮಾಡಿದ್ದೀನಿ ಅಂತ ಅನಿಸ್ತಾ ಇತ್ತು. ಜೊತೆಗೆ ಇದನ್ನು ಓದೋಕ್ಕೆ ಶುರು ಮಾಡ್ತೀನಿ ಅಲ್ಲ, ಯಾರೆಲ್ಲ ನಮ್ಮ ಭಾವನೆಗಳಿಗೊಂದು ಶಾಲೆ ಸ್ಕೂಲಲ್ಲಿ ಇದ್ದೀರಾ, ಯಾರೆಲ್ಲ ನಮ್ಮ ವರ್ಕ್ಶಾಪ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೀರಾ, ಡ್ಯಾಮ್ ಶೋರ್ ಹೇಳ್ತೀನಿ, ನಿಮಗೆ ಅನ್ಸುತ್ತೆ ಹೌದು ನೀವು ಇದನ್ನ ಕ್ಲಾಸಲ್ಲಿ ಹೇಳಿದ್ರಿ ಅಂತ, because ಅಷ್ಟು ಹತ್ರ ಇದೆ. ಆ್ಯಂಡ್ ನಿಜವಾಗ್ಲೂ ಹೇಳ್ತೀನಿ, ಒಪ್ಕೊಳ್ಳೋಕ್ಕೆ ಬಹಳ ನಮಗೆ ಎರಡು ಗುಂಡಿಗೆ ಇರಬೇಕು ಅಂತೀವಲ್ಲ ಆ ಥರ. ಯಾಕಂದರೆ ಎಷ್ಟು ಡೈರೆಕ್ಟ್ ಪಾಯಿಂಟ್ ಇದು, ಈ ತಪ್ಪು ನೀವು ಮಾಡಬೇಡಿ. ನಮ್ಗೆ ಹೆಂಗೆ ಅಂದರೆ ನಾವು ತಪ್ಪನ್ನ ಮಾಡ್ತಾ ಇರ್ತೀವಿ, ಯಾರಾದರೂ ತಪ್ಪು ಮಾಡಬೇಡಿ ಅಂದರೆ ನಮ್ಗೆ ಇರಿಟೇಟ್ ಆಗುತ್ತೆ, ಅದೇನು ತಪ್ಪಾ ಅನ್ನೋ ಥರ, ಅಯ್ಯೋ ಪ್ರಪಂಚದಲ್ಲಿ ನಡೆಯೋದೇ ತಾನೇ ಅನ್ನೋ ಥರ. ಆದರೆ ಡೈರೆಕ್ಟಾಗಿ ಹೇಳ್ತಾರೆ ಈ ತಪ್ಪು ನೀವು ಮಾಡಬೇಡಿ ಅಂತ. ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳನ್ನ ಕೊಟ್ಟಿದ್ದಾರೆ, ಆದರೆ ನಾನು ಮೂವತ್ತು ಪ್ರಾಕ್ಟಿಕಲ್ ಥಿಯರಿಗಳನ್ನ ಓದ್ತೀನಿ. ಇನ್ನು ಮೂವತ್ತಾರು ಪ್ರಾಕ್ಟಿಕಲ್ ಥಿಯರಿನ ನೀವು ಈ ಪುಸ್ತಕನ ನಿಮ್ಮ ಲೈಬ್ರರಿಗೆ ತಗೊಳ್ಳಿ, ಅಂದರೆ ನಿಮ್ಮ ಮನೆಯ ಲೈಬ್ರರಿಗೆ ಈ ಬುಕ್ಕನ್ನು ತಗೊಂಡಿಟ್ಕೊಳ್ಳಿ. ನೀವು ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ಓದ್ಬೋದು. ಒಬ್ಬ ಬಿಸ್ನೆಸ್ ಮ್ಯಾನು, ಸ್ಟೂಡೆಂಟು, ಕೆಲ್ಸಕ್ಕೆ ಹೋಗೋರು, ಹೌಸ್ ವೈಫು, ಪ್ರತಿಯೊಬ್ಬರು ಕೂಡ ಈ ಬುಕ್ಕನ್ನ ಓದ್ಬೋದು. ಜೀವನ ಹೀಗೆ ಬದುಕಬೇಕಪ್ಪ, ಹಿಂಗೆ ಅನ್ಕೊಬೇಕಪ್ಪ, ಹಿಂಗೆ ಅನ್ಕೊಂಡ್ರೆ ಲೈಫ್ ಈಸಿ ಆಗಿರುತ್ತಪ್ಪ ಅಂತ ಅನ್ಕೊಳ್ಳೋ ಪ್ರತಿಯೊಬ್ಬರು ಕೂಡ ಈ ಒಂದು ಬುಕ್ಕನ್ನು ಓದಬೇಕು. ಸೊ ಅರವತ್ತಾರು ತಪ್ಪುಗಳನ್ನು ನಾವು, I mean ತಪ್ಪುಗಳನ್ನು ಮಾಡ್ತಿರ್ತೀವಿ. ಸೊ ಅರವತ್ತಾರು ಪ್ರಾಕ್ಟಿಕಲ್ ಆಗಿ ನಾವು ಹೀಗೆ ಬದುಕಿದ್ರೆ ಹೇಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಈ ಬುಕ್ಕನ್ನು ನಾವು ನಾಳೆಯಿಂದ ಸ್ಟಾರ್ಟ್ ಮಾಡೋಣ. ಮೈಂಡ್ ಪ್ರಿಪೇರ್ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗಿರೋ ಅಂಶಗಳನ್ನು ಒಪ್ಕೊಳ್ಳೋದಕ್ಕೆ ಕಷ್ಟ ಆದರೂ ಕೂಡ ಸತ್ಯ. ಆ್ಯಂಡ್ ಆ ಸತ್ಯನ ನೀವು ಒಪ್ಕೊಂಡು ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡ್ಕೊಂಡ್ಬಿಟ್ರೆ, ಸೀರಿಯಸ್ ಆಗಿ ಹೇಳ್ತೀನಿ, ಲೈಫ್ನ ಈಸಿಯಾಗಿ ನಾವು ನೋಡ್ಬೋದು, ಜೀವನನ ಇರೋ ಹಾಗೆ ನೋಡ್ಬೋದು. Thank you so much Mahabala Seethalabhavi ಸರ್ಗೆ. ತುಂಬ ಅದ್ಭುತವಾದಂತಹ ಪುಸ್ತಕ ಇದು. ಸೊ ಇದನ್ನು ಓದೋದಕ್ಕೆ ನಾವು ನಾಳೆಯಿಂದ ಸ್ಟಾರ್ಟ್ ಮಾಡೋಣ. ಸೊ ಈ ಬುಕ್ಗೆ ಯಾರೆಲ್ಲ ರೆಡಿ ಆಗಿದ್ದೀರಾ ಓದೋದಕ್ಕೆ, ನಿಮ್ಮೆಲ್ರಿಗೂ ಆಲ್ the best. And ನಿಮಗೆ ಇದು ನಿಜವಾಗ್ಲೂ ಒಳ್ಳೆಯದು ಅಂತ ಅನ್ನಿಸ್ತಾ ಇದ್ದರೆ, ಇದರ ಜ್ಞಾನ ಜನಕ್ಕೆ ಅವಶ್ಯಕತೆ ಇದೆ, ಸಮಾಜಕ್ಕೆ ಅವಶ್ಯಕತೆ ಇದೆ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ತುಂಬ ಜನಕ್ಕೆ ಶೇರ್ ಮಾಡಿ. ಬರೀ ಶೇರ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ತುಂಬ ಜನ ನನಗೆ ಸಿಗೋರು ಹೇಳ್ತಿರ್ತಾರೆ, ಮ್ಯಾಮ್ ನಾನು ದಿನಾ ನೋಡ್ತೀನಿ, ಫೋನ್ ಇಸ್ಕೊಂಡ್ರೆ ಸಬ್ಸ್ಕ್ರೈಬೇ ಆಗಿರಲ್ಲ. ಓಕೆ, ದಿನಾ ನೋಡ್ತಾ ಇದ್ದಾರೆ ಅವರು, ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗೋಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಯಾರ್ಯಾರಿಗೆ ಗೊತ್ತಿದೆ, ನಿಮಗೆ ಗೊತ್ತಿರೋರಿಗೆ ಮಾಡಿಸಿ. ಪ್ರತಿದಿನ ಹತ್ತು ನಿಮ್ ಹತ್ತು ನಿಮಿಷ ಹದಿನೈದು ನಿಮಿಷ ಬುಕ್ಕನ್ನು ಓದ್ಕೊಂಡು ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ನೋಡ್ತಾ ಇದ್ದೀರಾ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಪುಸ್ತಕದ ಪರಿವರ್ತನೆಯ ಮೀನಿಂಗು ಯಾರೆಲ್ಲ ಪುಸ್ತಕನ ಓದ್ ಕೇಳಿಸ್ಕೊತಾ ಇದ್ದಾರೆ ಅವ್ರ ಲೈಫಲ್ಲಿ ಆಗ್ತಾ ಇದೆ, ಆ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ ಅಲ್ವಾ? ಸೊ ಬುಕ್ಕಿಗೆ ಆ ಪವರ್ ಇದೆ. ಸೊ ನಾಳೆಯಿಂದ ಅದನ್ನು ನಾವು ಹೊಸ ಬುಕ್ಕು, ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು, ಈ ಬುಕ್ಕನ್ನು ನಾವು ಓದೋದಕ್ಕೆ ಸ್ಟಾರ್ಟ್ ಮಾಡೋಣ. All the best and thank you.